ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ cmshankar. ಇವತ್ತು ಮಹಾರಾಷ್ಟ್ರದಲ್ಲಿ ಇಪ್ಪತ್ತನೇ ತಾರೀಕು ಅಂದರೆ ನವೆಂಬರ್ ಇಪ್ಪತ್ತನೇ ತಾರೀಕು ನಡೆಯುವಂಥ ಚುನಾವಣೆಗೆ, ವಿಧಾನಸಭೆ ಚುನಾವಣೆಗೆ ನಮ್ಮ ಕೋಲಾರದಿಂದ ಜಿಲ್ಲಾ ಗೃಹ ರಕ್ಷಕರ ತಂಡ ಹೊರಡ್ತಾ ಇದೆ. ಅದಕ್ಕೆ ಪೂರ್ವ ಸಿದ್ಧತೆಯಾಗಿ ಈಗ ಮಹಾರಾಷ್ಟ್ರದಿಂದ ಬಂದಿರುವಂಥ ವಾಹನಗಳು ಕೂಡ ಇಲ್ಲಿ ಸಿದ್ಧವಾಗಿದೆ. ಜೊತೆಗೆ ನಮ್ಮ ಕೋಲಾರದಲ್ಲಿರುವಂಥ ಗೃಹ ರಕ್ಷಕರು ಇಲ್ಲಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ, ನೋಡ್ಬೋದು. ಸಿಬ್ಬಂದಿ ಎಲ್ಲ ತಯಾರಿ ನಡೆಸ್ಕೊಂಡಿದ್ದಾರೆ. ಇವರು ಈ ದಿನ ಅಂದರೆ ಹದಿನಾರನೇ ತಾರೀಕು ಬಿಡ್ತಾರೆ, ಇಪ್ಪತ್ತನೇ ತಾರೀಕು ಚುನಾವಣೆಯಲ್ಲಿ ಪಾಲ್ಗೊಳ್ತಾರೆ. ಅಂದರೆ ಅಲ್ಲಿ ಏನು ಕಾನೂನಾತ್ಮಕ ಚೌಕಟ್ಟುಗಳಿರ್ತದೆ ಅದನ್ನು ನಿಭಾಯಿಸೋದಕ್ಕೆ ನಮ್ಮ ಕೋಲಾರದಿಂದ ಹೆಚ್ಚುವರಿಯಾಗಿ ಹೊರಡ್ತಾ ಇದ್ದಾರೆ. ಈಗ ಯಾವ ರೀತಿ ಹೊರಡ್ತಾರೆ ಮತ್ತು ಅಲ್ಲಿ ಯಾವ ರೀತಿ ಕಾರ್ಯನಿರ್ವಹಿಸ್ತಾರೆ, ಜೊತೆಗೆ ಇವತ್ತು ಹೊರಡು ಹೊರಟು ಇಪ್ಪತ್ತನೇ ತಾರೀಕು ಅಲ್ಲಿ ಸೇರ್ತಾರೆ. ಚುನಾವಣೆ ಮುಗಿದ ಬಳಿಕ ಇಪ್ಪತ್ತೊಂದನೇ ತಾರೀಕು ಅಲ್ಲಿಂದ ಮತ್ತೆ ವಾಪಸ್ಸು ಕೋಲಾರಕ್ಕೆ ಬರ್ತಾರೆ. ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ಬೋಧಕರಾದಂಥ ನಮ್ಮ ಕೋಲಾರ ಜಿಲ್ಲಾ ಗೃಹ ರಕ್ಷಕ ದಳದ ಬೋಧಕರಾದಂಥ ಮಹೇಶ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರೀಗ ಮಾಹಿತಿ ಕೊಡ್ತಾರೆ. ಸರ್
ಸರ್ ನಮಸ್ತೆ. ಆ, ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗೆ ಒಟ್ಟು ನಮ್ಮ ಕರ್ನಾಟಕದಿಂದ ಹತ್ತು ಸಾವಿರ ಹತ್ತು ಸಾವಿರ ಜನನ ಕೇಳಿರ್ತಾರೆ. ಸೊ ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೋಲಾರ ಜಿಲ್ಲೆಯಿಂದ ನಾನ್ನೂರ ಹತ್ತು ಜನನ ಗೃಹ ರಕ್ಷಕರನ್ನ ನಾವು ಮಹಾರಾಷ್ಟ್ರಕ್ಕೆ Kollapur ಜಿಲ್ಲೆಗೆ ಕಳಿಸ್ಕೊಡ್ತಿರ್ತೀವಿ. ಸೊ ನಮ್ಮ ಇದರಲ್ಲಿ ನಾನ್ನೂರ ಹತ್ತು ಸಿಬ್ಬಂದಿಯಲ್ಲಿ ಹತ್ತು ಘಟಕಗಳಿಂದ ಕಳಿಸ್ಕೊಡ್ತಿರ್ತೀವಿ. ನಾವು ಹದಿನಾರು ಇವತ್ತು ಹೊರಡ್ತೀವಿ. ಅಲ್ಲಿ ಇಪ್ಪತ್ತಕ್ಕೆ ಚುನಾವಣೆ ನಡೆಯುತ್ತೆ. ಇಪ್ಪತ್ತೊಂದಕ್ಕೆ ಬಂದೋಬಸ್ತ್ ಎಲ್ಲ ಮುಗಿಸ್ಕೊಂಡು ಇಪ್ಪತ್ತೊಂದಕ್ಕೆ ರಿಟರ್ನ್ ಆಗ್ತೀವಿ. ಬಹುಶಃ ನಾವು ಇಪ್ಪತ್ತೆರಡು ಸಂಜೆ ಅಥವಾ ಇಪ್ಪತ್ತ್ಮೂರು ಮುಂಜಾನೆ ನಾವು ನಮ್ಮ ಘಟಕಗಳಿಗೆ ವಾಪಸ್ ಹಿಂದಿರುಗ್ಬೋದು.
ಸರ್, ಇದ್ರ ಖರ್ಚು ವೆಚ್ಚಗಳೆಲ್ಲನ ಮಹಾರಾಷ್ಟ್ರ ಸರ್ಕಾರ ಬ ಭರಿಸುತ್ತಾ ಇಲ್ಲ ನಮ್ಮ ಕರ್ನಾಟಕ ಸರ್ಕಾರ ಇದಾಗುತ್ತೆ?
ಇಲ್ಲ, ಅದು ಸರ್ಕಾರಗಳು ನಡುವೆ ಮಾತುಕತೆ.
ಅಂದರೆ ಅವರ ಮತ್ತು ನಮ್ಮ ಸರ್ಕಾರ ಮತ್ತು ಅವರ ಸರ್ಕಾರ ನಡುವೆ ಇರುವಂಥ ಒಂದು ಒಪ್ಪಂದ.
ಹೌದು.